ಶೈಲಜಾ, ಅದು ಹಾಗಲ್ಲ ಎಂದು ಸಮಾಧಾನ ಮಾಡಲು ಪ್ರಯತ್ನಿಸ್ತಾನೆ. ಆದರೆ ನರೇಶ್ಗೆ ತಾನು ಏನು ಮಾಡಬೇಕು ಎಂದು ಗೊತ್ತಾಗ್ತಿರ್ಲಿಲ್ಲ. ಅಮ್ಮನಿಗೂ ಅವಮಾನವಾಗಬಾರ್ದು, ಹೆಂಡತಿಗೂ ಸಿಟ್ಟಾಗಬಾರ್ದು, ಯಾವ ದಾರಿ ಇದೆ ಎಂದು ಯೋಚಿಸುತ್ತಿದ್ದ. ಅಮ್ಮ, ನೀನಿವಾಗ ಮಾವನ ಮನೆಗೆ ಹೋಗು, ನಾನು ಮತ್ತೆ ಬಂದು ನಿನ್ನ ಜೊತೆ ಮಾತನಾಡುತ್ತೇನೆ ಎಂದು ಹೇಳಿದ. ನರೇಶ್ ಕೆಲವೊಂದು ಸಲ ನಾನು ಯಾಕಾಗಿ ಮದುವೆ ಆದನು, ಮದುವೆಗಿಂತ ಮುಂಚೆ ನಾನು ಸುಖಕರವಾದ ಜೀವನವನ್ನು ಅನುಭವಿಸ್ತಿದ್ದೆ, ಆದರೆ ಈಗ ಮದುವೆಯಾದ ನಂತರ ಗಂಟೆ ಥರ ಆ ಕಡೆ ಈ ಕಡೆ ಅಲುಗಾಡುತ್ತಿದ್ದೇನೆ. ನನ್ನಿಂದ ಅಮ್ಮನಿಗೂ ಬೇಸರ, ಈ ಕಡೆ ಹೆಂಡತಿಗೂ ಬೇಸರ, ಯಾರಿಗೂ ಸಮಾಧಾನ ಇಲ್ಲ ಎಂದು ಯೋಚಿಸ್ತಿದ್ದ. ಇಲ್ಲಿ ಶೈಲಜಾ ತನ್ನ ತವರು ಮನೆಗೆ ಹೊರಡುತ್ತಾಳೆ. ಚಿನ್ನ, ನನ್ನ ಮಾತು ಕೇಳು, ಯಾಕೆ ಇಷ್ಟು ಅರ್ಜೆಂಟಾಗಿ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೀಯಾ? ಮೊದಲು ನೀನು ಏನೆಂದು ಅರ್ಥ ಮಾಡಿಕೊಳ್ಬಹುದಲ್ವಾ? ಹೇಗೋ ನರೇಶ್ ತನ್ನ ಹೆಂಡತಿಯನ್ನು ಸಮಾಧಾನಿಸಿ ಅಮ್ಮನನ್ನು ಮಾವನ ಮನೆಗೆ ಕಳುಹಿಸಿದ. ಮರುದಿನ ಹೆಂಡತಿಗೆ ಗೊತ್ತಾಗದ ರೀತಿಯಲ್ಲಿ ಶಂಭು ಮಾವನ ಮನೆಗೆ ಹೋಗಿ ಅಮ್ಮ ಮತ್ತು ತಂಗಿಯಲ್ಲಿ ತನ್ನ ಪರಿಸ್ಥಿತಿ ಬಗ್ಗೆ ಮಾತನಾಡಿ ತಾನು ಏನೂ ಮಾಡಲಾರದೆ ಒದ್ದಾಡುತ್ತಿದ್ದೇನೆ ಎಂದು ಹೇಳಿದ. ಪವಿತ್ರ, ನೀನು ನಿನ್ನ ವಿದ್ಯಾಭ್ಯಾಸವನ್ನು ಪೂರ್ತಿಗೊಳಿಸು, ನಾನು ನಿನಗೆ ಫೀಸ್ ಕಟ್ಟಲು ಹಣವನ್ನು ಕಳಿಸ್ತೇನೆ. ಆದರೆ ಇದು ನಿನ್ನ ಅತ್ತಿಗೆಗೆ ಗೊತ್ತಾಗಬಾರ್ದು. ನನ್ನ ಸಂಬಳ ಎಲ್ಲವೂ ನಿನ್ನ ಅತ್ತಿಗೆ ಲೆಕ್ಕಾಚಾರವನ್ನು ಇಟ್ಟುಕೊಳ್ತಾಳೆ. ಅದರಿಂದಲೂ ನನಗೆ ಖರ್ಚಿಗೆ ಎಂದು ಸ್ವಲ್ಪ ಹಣ ನೀಡ್ತಾಳೆ. ಅದರಿಂದ ನಾನು ಸ್ವಲ್ಪ ನಿನಗೆ ಕಳುಹಿಸುತ್ತೇನೆ. ಸಾಧ್ಯ ಆದಷ್ಟು ಅದನ್ನು ಅಡ್ಜಸ್ಟ್ ಮಾಡಿ ನಿಭಾಯಿಸಿಕೊಳ್ಳಿ ಎಂದು ಹೇಳಿದ. ಹೀಗೆ ಊರಿಗೆ ಹೋಗಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾಳೆ ಪವಿತ್ರ. ಆದರೆ ಮನೆಯಲ್ಲಿ ತೀರಾ ಸಂಕಷ್ಟ, ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿರೋದಿಲ್ಲ. ಅದು ಅಲ್ಲದೆ ಮುಂದಿನ ಉನ್ನತ ವಿದ್ಯಾಭ್ಯಾಸದಲ್ಲಿ ಅವಳಿಗಷ್ಟೇನೂ ಆಸಕ್ತಿ ಇರೋದಿಲ್ಲ. ಹೊಲಿಗೆಯಲ್ಲಿ ತುಂಬ ಆಸಕ್ತಿಯನ್ನು ವಹಿಸಿ ಟೈಲರಿಂಗ್ ಕೋರ್ಸ್ ಮಾಡುತ್ತಾಳೆ. ಸೆಲೆಬ್ರಿಟಿಗಳು ಧರಿಸುವಂತಹ ಡ್ರೆಸ್ಗಳನ್ನೆಲ್ಲ ಸ್ಟಿಚ್ ಮಾಡುತ್ತಾಳೆ. ಹೀಗೆ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆಲ್ಲ ತುಂಬ ಇಷ್ಟವಾಗುತ್ತೆ. ಪ್ರತಿದಿನನೂ ಒಂದಲ್ಲ ಒಂದು ಡಿಸೈನ್ ಹೊಲಿಯುವುದಕ್ಕೆ ಇವಳಿಗೆ ಸಿಗ್ತಿತ್ತು. ಇದರಿಂದ ಇವಳ ಆದಾಯ ಬರ್ತಿತ್ತು. ಬರೀ ಒಂದೇ ಸೈಡಿಂದ ಆದಾಯ ಬಂದರೆ ಸಾಕಾಗೋದಿಲ್ಲ, ನಾನ್ಯಾಕೆ ಇನ್ನೊಂದು ಪ್ರಯತ್ನ ಮಾಡಬಾರ್ದು ಎಂದು ಯೂಟ್ಯೂಬ್ ಚಾನೆಲನ್ನು ತೆರೆದು ತಾನು ಹೊಲೆಯುವ ಬಟ್ಟೆಗಳ ವಿಡಿಯೋಸ್ ಮಾಡುತ್ತಾಳೆ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡುತ್ತಾಳೆ. ಇವಳ ಚಾನೆಲ್ ದಿನದಿಂದ ದಿನಕ್ಕೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗುತ್ತಾ ಹೋಗುತ್ತದೆ, ವ್ಯೂಸ್ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಇದರಿಂದ ಚಾನೆಲ್ ಮಾನಿಟೈಸ್ ಆಗಿ ಹಣ ಬರುವುದಕ್ಕೆ ಪ್ರಾರಂಭವಾಗುತ್ತದೆ. ಸ್ಟಿಚ್ ಮಾಡೋದ್ರಲ್ಲಿ ಫೇಮಸ್ ಆದರೂ ಅದು ಹಳ್ಳಿ ಆಗಿರೋದ್ರಿಂದ ಅಷ್ಟೇನು ಹೊಲಿಯೋದಕ್ಕೆ ಸಿಗುತ್ತಿರಲಿಲ್ಲ. ಆದರೂ ಎರಡು ಸೈಡಿಂದ ಆದಾಯ ಸಿಕ್ಕಿದ್ದರಿಂದ ಇವರ ಜೀವನ ಸಾಗಿಸುವುದಕ್ಕೆ ಏನೂ ತೊಂದರೆ ಆಗಲಿಲ್ಲ. ಒಂದು ದಿನ ಶಂಭು ಮಾವ ಮನೆಗೆ ಬರ್ತಾರೆ. ಅಕ್ಕ, ನೀನು ಮತ್ತು ಪವಿತ್ರ ಇಬ್ಬರೇ ಇಲ್ಲೇ ಇದ್ದೀರಾ? ನಮ್ಮ ಮನೆಯಲ್ಲಿ ನನಗೆ ಯಾರೂ ಮಕ್ಕಳು ಇಲ್ಲ, ನಾನು ಮತ್ತು ನನ್ನ ಹೆಂಡತಿ ಮಾತ್ರ ಇರೋದು. ಅಷ್ಟು ದೊಡ್ಡ ಮನೆಯಲ್ಲಿ ನಿಮಗೂ ನಮ್ಮ ಜೊತೆ ಬಂದು ಇರಬಹುದಲ್ವಾ? ಅದಲ್ಲದೆ ಪವಿತ್ರ ಈಗ ಸ್ಟಿಚ್ ಮಾಡ್ತಿದ್ದಾಳೆ, ಇದರಿಂದ ಸಂಪಾದಿಸ್ತಿದ್ದಾಳೆ. ಇದೇ ಟೈಲರಿಂಗನ್ನು ಸಿಟಿಯಲ್ಲಿ ಮಾಡಿದರೆ ತುಂಬ ಫೇಮಸ್ ಆಗ್ತಾಳೆ ಮತ್ತು ತುಂಬ ಬಟ್ಟೆ ಬರೆಗಳು ಸ್ಟಿಚಿಂಗ್ಗೆ ಮಾಡಲು ಸಿಗುತ್ತದೆ, ಆದಾಯನೂ ಹೆಚ್ಚಾಗ್ತದೆ. ಯೂಟ್ಯೂಬ್ ಮತ್ತು ಹೊಲಿಯೋದ್ರಿಂದ ಆದಾಯ ಬರುತ್ತೆ.
ನಮ್ಮಿಬ್ಬರ ಖರ್ಚಿನ ಹಣವನ್ನು ನಾವು ಕೊಡುತ್ತೇವೆ, ಅದಕ್ಕೆ ನಿಮ್ಮ ಒಪ್ಪಿಗೆ ಇದ್ರೆ ನಾವು ನಿಮ್ಮ ಮನೆಯಲ್ಲಿ ಬಂದು ಇರುತ್ತೇವೆ ಎಂದು ಹೇಳುತ್ತಾಳೆ. ಸರಿಯಮ್ಮ, ಅದು ನಿಮ್ಮ ಇಷ್ಟ ಎಂದು ಶಂಭು ಮಾವ ಹೇಳುತ್ತಾರೆ. ಈಗ ಶೋಭಾ ಮತ್ತು ಪವಿತ್ರ ಹಳ್ಳಿಯಲ್ಲಿರುವ ಮನೆಯನ್ನು ಹಾಗೇನೆ ಬಿಟ್ಟು ಸಿಟಿಯಲ್ಲಿರುವ ಶಂಭು ಮಾವನ ಮನೆಗೆ ಬಂದು ನೆಲೆಸುತ್ತಾರೆ. ಸಿಟಿಗೆ ಬಂದು ಪವಿತ್ರ ಒಂದು ಟೈಲರಿಂಗ್ ಶಾಪ್ ಅನ್ನು ತೆರೆಯುತ್ತಾಳೆ. ದಿನ ಕಳೆಯುತ್ತಿದ್ದಂತೆ ಪವಿತ್ರಾಳಿಗೆ ಸ್ಟಿಚಿಂಗ್ನಲ್ಲಿ ತುಂಬಾ ಬ್ಯುಸಿಯಾಗಿ ಬಿಡುತ್ತದೆ. ಒಬ್ಬಳಿಂದ ಸಾಧ್ಯವಿಲ್ಲ ಎಂದು ಎರಡು ಹುಡುಗಿಯರನ್ನು ಸ್ಟಿಚಿಂಗ್ ಮಾಡಲು ತೆಗೆದುಕೊಳ್ಳುತ್ತಾಳೆ. ಇದರಿಂದ ಹೆಚ್ಚು ಹೆಚ್ಚು ಸಂಪಾದನೆ ಶುರುವಾಗುತ್ತೆ. ಒಂದು ಕಡೆಯಿಂದ ಯೂಟ್ಯೂಬ್ ಚಾನೆಲ್ನಿಂದ ಆದಾಯನು ಹೆಚ್ಚು ಹೆಚ್ಚು ಬರಲು ಪ್ರಾರಂಭವಾಗುತ್ತೆ. ಪವಿತ್ರಾಳಿಗೆ ಹಣಕಾಸಿನಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಬೇಕಾದಷ್ಟು ಹಣವನ್ನು ತನ್ನ ಸಂಪಾದನೆಯಿಂದ ಪಡೆದುಕೊಂಡಿದ್ದಳು. ಅಮ್ಮ, ನಾನೊಂದು ದೊಡ್ಡದಾದ ಅಂಗಡಿಯನ್ನು ತೆರೆಯಬೇಕೆಂದಿದ್ದೇನೆ. ಅದು ಕೂಡ ಶೋರೂಮ್, ಅಂದರೆ ಬೇರೆ ಬೇರೆ ಡಿಸೈನ್ ನಾವಿಲ್ಲಿ ಸ್ಟಿಚ್ ಮಾಡಬೇಕಾಗುತ್ತದೆ ಮತ್ತು ನಾವು ಡಿಸೈನ್ ಮಾಡಿದ ಬಟ್ಟೆಗಳನ್ನೆಲ್ಲ ಡಿಸ್ಪ್ಲೇ ಮಾಡಿ ಇಡಬೇಕು. ಅದಕ್ಕೋಸ್ಕರ ದೊಡ್ಡ ಶೋರೂಮ್ ಬೇಕು. ಈಗ ವರ್ಕರ್ಸ್ಗಳು ಕೂಡ ಜಾಸ್ತಿ ಬೇಕಾಗ್ತದೆ. ಪವಿತ್ರ ತನ್ನಲ್ಲಿದ್ದ ಹಣವನ್ನೆಲ್ಲ ಇನ್ವೆಸ್ಟ್ ಮಾಡಿ ಸ್ವಲ್ಪ ಬ್ಯಾಂಕ್ ಲೋನ್ ಮಾಡುತ್ತಾಳೆ. ಸ್ವಲ್ಪ ಹಣವನ್ನು ಶಂಭು ಮಾವನಲ್ಲಿ ಕೇಳಿ ಅವರಿಗೆ ಲಾಭಾಂಶದಲ್ಲಿ ಇಷ್ಟು ಪರ್ಸೆಂಟ್ ಕೊಡುತ್ತೇನೆ ಎಂದು ಅಗ್ರಿಮೆಂಟ್ ಮಾಡಿಕೊಂಡಿರುತ್ತಾಳೆ. ಹೀಗೆ ದೊಡ್ಡದಾದ ಶಾರದಾ ಡಿಸೈನರ್ ಶೋರೂಮ್ ಅನ್ನು ತೆರೆಯುತ್ತಾರೆ. ಇಲ್ಲಿ ಮೂವತ್ತರಿಂದ ನಲವತ್ತು ಕೆಲಸಗಾರರು ಕೆಲಸವನ್ನು ಮಾಡುತ್ತಿರುತ್ತಾರೆ. ಹೆಂಗಸರು ಇದ್ದಾರೆ, ಗಂಡಸರು ಇದ್ದಾರೆ. ಕೆಲಸ ಇರಲಿಲ್ಲ, ಡಿಸೈನ್ ಮಾಡಿ ಕೊಡುವುದಷ್ಟೇ. ಅದನ್ನು ನೋಡಿಕೊಂಡು ಟೈಲರ್ಸ್ಗಳು ಸ್ಟಿಚ್ ಮಾಡ್ತಾ ಇದ್ರು. ದೊಡ್ಡ ದೊಡ್ಡ ಯಂತ್ರಗಳನ್ನು ಖರೀದಿಸಿದ್ದಳು. ಪವಿತ್ರಾಳ ವ್ಯವಹಾರ ತುಂಬಾ ಚೆನ್ನಾಗಿ ನಡೆಯುತ್ತಿತ್ತು. ಎಲ್ಲ ಕಡೆ ತುಂಬಾ ಫೇಮಸ್ ಆದ ಶೋರೂಮ್ ಆಗಿತ್ತು ಶಾರದಾ ಡಿಸೈನರ್ ಶೋರೂಮ್. ಎಲ್ಲರ ಬಾಯಲ್ಲೂ ಎಲ್ಲಿಗೆ ಹೋಗಬೇಕು ಎಂದು ಕೇಳಿದ್ರೆ ಶಾರದಾ ಡಿಸೈನರ್ ಶೋರೂಮಿಗೆ ಹೋಗಿ ಅಲ್ಲಿ ನಮಗೆ ಬೇಕಾದ ಡಿಸೈನ್ಸ್ಗಳು ಸಿಗುತ್ತೆ, ಇಲ್ಲದಿದ್ರೆ ಆರ್ಡರ್ ಮಾಡಿದ್ರೆ ಎರಡೇ ದಿನದಲ್ಲಿ ರೆಡಿ ಮಾಡಿ ಕೊಡುತ್ತಾರೆ ಎಂದೆಲ್ಲ ಹೇಳುತ್ತಿದ್ರು. ಒಂದು ದಿನ ನರೇಶ್ ಕಂಪನಿಯ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗ್ಬೇಕಿತ್ತು. ಆಗ ನರೇಶ್ನ ಹೆಂಡತಿ ಶೈಲಜಾ ಹೇಳ್ತಾಳೆ, ಅಲ್ಲರಿ, ತಮ್ಮನ ಮದುವೆ ಬೇರೆ, ನೀವೀಗ ಮೀಟಿಂಗ್ ಎಂದು ಹೊರಗಡೆ ಹೋದ್ರೆ ಬರುವಾಗ ತಡವಾಗ್ಲಿಕ್ಕಿಲ್ವಾ? ಮದುವೆ ದಿನ ಹತ್ತಿರ ಬರುವಾಗ ನೀವು ಬಂದೇ ಬರಬೇಕು, ಇಲ್ಲದಿದ್ರೆ ಅಮ್ಮನಿಗೆ ತಮ್ಮನಿಗೆ ಬೇಸರವಾಗ್ಬೋದು. ಸರಿ ಶೈಲಜಾ, ನಾನು ಆದಷ್ಟು ಪ್ರಯತ್ನಿಸುತ್ತೇನೆ. ಅಲ್ಲರಿ, ನೀವು ಹೊರಗಡೆ ಹೋದಾಗ ನಾನಿಲ್ಲಿ ಒಂಟಿಯಾಗುತ್ತೇನಲ್ವಾ? ಅಮ್ಮ ಮೊನ್ನೆ ಫೋನ್ ಮಾಡಿ ಹೇಳಿದ್ದಾರೆ, ಮದುವೆಗೆ ಬಟ್ಟೆ ಬರೆಗಳು ಅದು ಇದು ಎಂದು ಶಾಪಿಂಗ್ ಇದೆ, ನೀನು ಬಾ ಅಂತ ಹೇಳಿದ್ದಾರೆ. ನೀವಂತೂ ಇಲ್ಲಿ ಇಲ್ಲ, ನಾನೀಗ ಹೋಗಿ ನನ್ನ ಅಮ್ಮನ ಮನೆಯಲ್ಲಿ ಇರುತ್ತೇನೆ. ಸರಿ, ನೀನು ತವರು ಮನೆಗೆ ಹೊರಡು ಎಂದು ನರೇಶ್ನ ಹೆಂಡತಿಯಲ್ಲಿ ಹೇಳಿದ. ನಂತರ ಟಾಟಾ ಬಾಯ್ ಹೇಳಿ ಕಾರನ್ನು ಸ್ಟಾರ್ಟ್ ಮಾಡಿ ಹೊರಡುತ್ತಾನೆ. ಶೈಲಜಾ ತನ್ನ ತವರು ಮನೆಗೆ ಹೋಗಿ ಮರುದಿನ ಆಕೆ ಅಮ್ಮ ಹೇಳುತ್ತಾರೆ, ಶೈಲು, ನಾವು ಮದುವೆಗೆ ಬಟ್ಟೆ ಬರೆಗಳನ್ನು ಖರೀದಿಸಲು ಹೋಗ್ಬೇಕು ತಾನೆ? ಹೌದಮ್ಮ, ಆದ್ರೆ ನಾವು ಎಲ್ಲಿಂದ ಖರೀದಿಸೋಣ? ನಿನ್ಗೆ ಗೊತ್ತಿಲ್ವಾ ಶೈಲು, ನಮ್ಮ ಪಕ್ಕದಲ್ಲಿರುವ ಊರಲ್ಲಿ ದೊಡ್ಡದಾದ ಶಾರದಾ ಡಿಸೈನರ್ ಶೋರೂಮ್ ತೆರೆದುಕೊಂಡಿದೆ. ಈಗ ಎಲ್ಲಾ ಕಡೆಯಿಂದ ಜನ ಅಲ್ಲಿಗೆ ಬಂದು ಮುಗಿಬೀಳ್ತಿದ್ದಾರೆ.
ಹೌದು, ನಾನು ಕೇಳಿದ್ದಮ್ಮ, ಎಲ್ಲರ ಬಾಯಲ್ಲೂ ಅದೇ ಶೋರೂಮ್ನ ಹೆಸರನ್ನು ಹೇಳ್ತಿದ್ದಾರೆ. ಮೊನ್ನೆ ಪಕ್ಕದ ಮನೆಯಲ್ಲಿ ಮದುವೆ ಕಾರ್ಯಕ್ರಮಕ್ಕೆ ಲೆಹೆಂಗಾ ತಂದಿದ್ರು, ತುಂಬ ಅಂದವಾದ ಡಿಸೈನ್ ಆಗಿತ್ತು. ಅಲ್ಲಿ ಕಲೆಕ್ಷನ್ ತುಂಬ ಚೆನ್ನಾಗಿದೆ, ನಾವು ಕೂಡ ಅಲ್ಲಿಗೇನೆ ಹೋಗೋಣ ಎಂದು ಹೇಳಿದಳು. ಹೌದಮ್ಮ, ನನಗೂ ಲೆಹೆಂಗಾ ಬೇಕಾಗಿದೆ, ಒಳ್ಳೆಯ ಕಲೆಕ್ಷನ್ ಇದ್ರೆ ನಾನು ಕೂಡ ಅಲ್ಲಿಂದಲೇ ತಗೊಳ್ತೇನೆ. ಸರಿ ಮಗಳೇ, ನಾವಿನ್ನು ಹೊರಡೋಣ, ತಡ ಮಾಡೋದು ಬೇಡ ಎಂದು ಹೊರಟು ಬಿಟ್ಟರು. ಕಾರು ಬಂದು ಶೋರೂಮಿನ ಹೊರಗಡೆ ನಿಂತಿತ್ತು. ಶೋರೂಮನ್ನು ನೋಡುತ್ತಾ ಶೈಲಜಾ, ಅಮ್ಮ ನಾವಿನ್ನು ದೂರ ಹೋಗ್ಬೇಕು ಅಂತ ಇಲ್ಲ, ಎಲ್ಲನೂ ಇಲ್ಲಿದೆ, ಮೇಲಿನಿಂದ ಕೆಳಗಡೆ ತನಕ ನೋಡ್ತಾನೆ ಅಲ್ಲೇ ನಿಂತು ಬಿಟ್ಟಳು. ಮಕ್ಕಳಿಂದ ಹಿಡಿದು ಗಂಡಸು ಹೆಂಗಸು ಮಕ್ಕಳು ಎಲ್ಲರಿಗೂ ಬೇಕಾದ ಡ್ರೆಸ್ ಅಲ್ಲಿ ಬೇರೆ ಬೇರೆ ರೀತಿಯ ವೆರೈಟಿ ಕಲೆಕ್ಷನ್ಸ್ಗಳು ಇದ್ದವು. ಏನ್ ಮಗಳೇ, ಇದನ್ನ ಇಲ್ಲಿಂದಲೇ ನೋಡ್ತಾ ನಿಂತು ಬಿಡ್ತೀಯಾ ಅಥವಾ ಒಳಗೆ ಬಂದು ಪರ್ಚೇಸ್ ಮಾಡ್ತೀಯಾ ಎಂದು ಅಮ್ಮ ಕೇಳ್ತಾರೆ. ಸರಿ ಸರಿ ಅಮ್ಮ, ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡೋಣ, ಮತ್ತೆ ಬೇರೆಲ್ಲ ಕೆಲಸ ಇದೆ ಅಲ್ವಾ ಎಂದು ಒಳಗಡೆ ಕಾಲಿಡುತ್ತಾ ಹೋಗುತ್ತಾರೆ. ಸ್ಟೆಪ್ ಹತ್ತಿ ಮೇಲೆ ಹೋದಂತೆ ಎಂಟ್ರೆನ್ಸ್ ಬಾಗಿಲು ತನ್ನಿಂದ ತಾನೇ ತೆರೆಯುತ್ತೆ. ಅಲ್ಲಿದ್ದವರು welcome ಮಾಡುತ್ತಾ, ನಮಸ್ತೆ ಮೇಡಮ್, ಬನ್ನಿ, ನಿಮಗೆ ಏನು ಬೇಕಿತ್ತು, ಯಾವ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು, ಯಾವುದಕ್ಕಾಗಿ ಬಂದಿದ್ದೀರಾ ಎಂದು ಕೇಳುತ್ತಾರೆ. ಆಗ ನಾವು ಮೊದಲು ಲೆಹೆಂಗಾ ಪರ್ಚೇಸ್ ಮಾಡಬೇಕು. ಸರಿ, ನೀವು ಸೆಕೆಂಡ್ ಫ್ಲೋರಿಗೆ ಹೋಗಿ, ನಿಮಗೆ ವೆರೈಟಿ ಆದಂತಹ ಡಿಸೈನ್ಸ್ ಅಲ್ಲಿ ರೆಡಿ ಮಾಡಿದ್ದು ಇರುತ್ತೆ. ಇಷ್ಟ ಆಗದಿದ್ದರೆ ಅಲ್ಲೇ ಪಕ್ಕದಲ್ಲಿರುವ ಇನ್ನೊಂದು ಕಂಪಾರ್ಟ್ಮೆಂಟಿಗೆ ಹೋಗಿ, ಅಲ್ಲಿ ಆರ್ಡರ್ ತಗೊಂಡು ಎರಡೇ ದಿನದಲ್ಲಿ ಸ್ಟಿಚ್ ಮಾಡಿ ಕೊಡುತ್ತಾರೆ. ಲಿಫ್ಟ್ ಮೂಲಕ ಅಮ್ಮ ಮಗಳು ಹೋದರು. ಅಲ್ಲಿ ಲೆಹೆಂಗಾಗಳನ್ನೆಲ್ಲ ಕಂಡು, ಅಬ್ಬಾ ಎಷ್ಟೊಂದು ಸುಂದರವಾದ ಲೆಹೆಂಗಾಗಳು ಇಲ್ಲಿವೆ. ಮದುಮಗಳಿಗೆ ಶೈಲಜಾಳಿಗೆ ಲೆಹೆಂಗಾ ಖರೀದಿಸಿ ಕೌಂಟರಲ್ಲಿ ಕೊಟ್ಟು ಟೋಕನ್ ಅನ್ನು ತೆಗೆದುಕೊಂಡ್ರು. ಈಗ ಅಮ್ಮನಿಗೆ ಸೀರೆ ತೆಗಿಬೇಕು ಎಂದು ಮತ್ತೊಂದು ಕಂಪಾರ್ಟ್ಮೆಂಟಿಗೆ ಹೋದ್ರು. ಅಲ್ಲಿ ಎಲ್ಲ ಪರ್ಚೇಸ್ ಆದ ನಂತರ ಎಲ್ಲ ಟೋಕನ್ ಅನ್ನು ತೆಗೆದುಕೊಂಡು ಒಂದು ಕಡೆ ಕೌಂಟರಲ್ಲಿ ಬಿಲ್ ಮಾಡಿ ಪೇಮೆಂಟ್ ಮಾಡಲು ಹೊರಟಾಗ, ಮೇಡಮ್ ನೀವು ಕೆಳಗಡೆ ಎಂಟ್ರೆನ್ಸ್ ಹತ್ತಿರ ಕೌಂಟರ್ ಇದೆ, ನಾವು ನಿಮ್ಮ ಡ್ರೆಸ್ಸನ್ನು ಅಲ್ಲಿಗೆ ಕಳುಹಿಸುತ್ತೇವೆ, ನೀವು ಈ ಬಿಲ್ ತಗೊಳ್ಳಿ, ಪೇಮೆಂಟ್ ಅಲ್ಲಿ ಮಾಡಿ ಎಂದು ಹೇಳಿದರು. ಲಿಫ್ಟ್ ಮೂಲಕ ನೇರವಾಗಿ ಕೆಳಗಡೆ ಬಂದರು. ಆಗಷ್ಟೇ ಅಲ್ಲಿದ್ದ ಬಿಲ್ ಪೇಮೆಂಟ್ ಮಾಡುವ ಕಸ್ಟಮರ್ಸ್ ಎಲ್ಲ ಖಾಲಿಯಾಗಿದ್ದರು. ಈಗ ಇವರ ಸರದಿ ಬಂತು. ಒಂದು ಕುರ್ಚಿಯಲ್ಲಿ ಹೆಂಗಸು ಕೂತಿದ್ರು. ಕೌಂಟರಲ್ಲಿದ್ದ ಹುಡುಗಿ ಮೇಡಮ್ ಅಮೌಂಟ್ ಎಂದು ಆ ಹೆಂಗಸಿನ ಹತ್ತಿರ ತೋರಿಸಿದಾಗ ಅಲ್ಲಿದ್ದ ಹೆಂಗಸು ಕುರ್ಚಿಯಲ್ಲಿ ತಿರುಗಿ ಕಸ್ಟಮರ್ ಕಡೆ ಅಂದರೆ ಶೈಲಜಾರ ಕಡೆ ಮುಖ ಎತ್ತಿ ನೋಡಿದರು. ಆಗ ಶೈಲಜಾ, ಏನೇ ಇಲ್ಲಿ ಬಂದು ಕೂತಿದ್ದೀಯಾ? ಅಮ್ಮ ಅಲ್ಲಿ ನೋಡು, ಇಷ್ಟು ದೊಡ್ಡ ಶೋರೂಮಿಗೆ ಸೀರೆ ಖರೀದಿಸಲು ಬಂದಿರಬಹುದು, ಆದರೆ ಇದು ಇವರಂಥ ಭಿಕಾರಿಗಳಿಗೆ ಅಲ್ಲ ಎಂದು ಇವರಿಗೆ ಗೊತ್ತಿಲ್ಲ. ಹೇ ಮುದುಕಿ, ನಿನ್ನಲ್ಲಿ ಅಷ್ಟು ಹಣ ಇದೆಯಾ? ಈ ಶೋರೂಮಲ್ಲಿರುವ ಒಂದೊಂದು ಬಟ್ಟೆಯ ಬೆಲೆ ಎಷ್ಟು ಅಂತ ನಿಮಗೆ ಗೊತ್ತಾ? ಇಲ್ಲಿ ದುಬಾರಿ ಬೆಲೆ ಬಾಳುವಂತಹ ಬಟ್ಟೆಗಳು ದೊರೆಯೋದು ಅದು ನಿಮ್ಮಂಥವರಿಗಲ್ಲ, ನಮ್ಮಂಥವರಿಗೆ ಇರೋದು. ಅಮ್ಮ ನೋಡು, ಸುಸ್ತಾಗಿದಂತ ಬಂದು ಇಲ್ಲಿ ಕೂತ್ಕೊಂಡಿರ್ಬೋದು.
ತಾನೆಲ್ಲಿ ಕೂತಿದ್ದೇನೆ, ಎಲ್ಲಿ ಕೂತ್ಕೊಳ್ಬೇಕು ಎಂಬ ಪರಿಜ್ಞಾನನೇ ಇಲ್ಲ. ಈಗ ಬಂದು ನಿನ್ನನ್ನು ಕತ್ತು ಹಿಡಿದು ಹೊರಗಡೆ ದೂಡಿ ಹಾಕ್ತಾರೆ, ನೋಡ್ತಾ ಇರು ಎಂದು ತನ್ನ ಅತ್ತೆಯಲ್ಲಿ ಹೇಳಿದಳು. ಶೋಭಾರವರು ದೊಡ್ಡದಾದ ಕಪ್ಪು ಕನ್ನಡಕವನ್ನು ಹಾಕಿಕೊಂಡಿದ್ದರು. ದುಬಾರಿ ಬೆಲೆಯ ರೇಷ್ಮೆ ಸೀರೆಯನ್ನು ಉಟ್ಟು ಕಾಲ ಮೇಲೆ ಒಂದು ಕಾಲನ್ನು ಇಟ್ಟು, ಏನಮ್ಮ ಏನ್ ಬೇಕಾಗಿದೆ ನಿನಗೆ? ಬಾಯಿಗೆ ಬಂದ ಹಾಗೆ ಮಾತನಾಡಲು ಇದು ನಿನ್ನ ಮನೆ ಅಲ್ಲ. ನಾನು ಯಾರಂತಂದುಕೊಂಡಿದ್ದೀಯಾ? ಇಷ್ಟು ದೊಡ್ಡ ಶೋರೂಮಿನ ಮಾಲಕಿ ನಾನೇ, ಬೇರೆ ಯಾರೂ ಅಲ್ಲ. ಶೈಲಜಾ ಜೋರಾಗಿ ನಕ್ಕು, ಅಯ್ಯೋ ಅತ್ತೆ, ಸುಳ್ಳು ಹೇಳೋದಕ್ಕೂ ಒಂದು ಅರ್ಥ ಇರಬೇಕು, ಕೇಳಿದವರು ನಂಬೋ ರೀತಿಯಲ್ಲಿರಬೇಕು. ಓಹೋಹೋ ಮೇಡಮ್, ಹೊರಗಡೆಯಿಂದ ಬರುವಾಗ ಶೋರೂಮಿನ ಹೆಸರು ಏನಂತ ನೋಡಿಲ್ಲ ಅಂತ ಕಾಣ್ತಿದೆ ಅಲ್ವಾ? ಒಮ್ಮೆ ಹೋಗಿ ಹೆಸರನ್ನು ಓದಿಕೊಂಡು ಬನ್ನಿ ಎಂದು ಶೋಭಾರವರು ಹೇಳಿದರು. ಇದು ನಮ್ಮಂಥವರೆಲ್ಲ ಖರೀದಿಸುವ ಶೋರೂಮ್ ಅಲ್ಲ, ಇಲ್ಲಿ ಸಾವಿರಾರು ಮಂದಿ ಸೆಲೆಬ್ರಿಟೀಸ್ಗಳು ಬಂದು ಖರೀದಿಸಿಕೊಂಡು ಹೋಗ್ತಾರೆ ಎಂದು ಶೋಭಾ ಅವರು ಶೈಲಜಾಳಲ್ಲಿ ಹೇಳುತ್ತಾರೆ. ಆಗ ಶೋಭಾರವರನ್ನು ಕೌಂಟರಿನ ಹುಡುಗಿ ಮೇಡಮ್ ಅಮೌಂಟು ಎಂದು ಹೇಳುತ್ತಾಳೆ. ನಿಲ್ಲಮ್ಮ, ಒಂದು ನಿಮಿಷ ನಿಲ್ಲು, ಆಕೆಗೆ ಅರ್ಥ ಮಾಡಿಸಬೇಕು ತಾನೆ ಅಂದ್ರು. ಒಳಗಡೆ ರೂಮಿನಿಂದ ಪವಿತ್ರ ತುಂಬ ಬ್ಯುಸಿಯಾಗಿ ಬರ್ತಿರ್ತಾಳೆ. ಆಗ ಇಬ್ರು ಅಂದರೆ ಅಲ್ಲಿಯ ಸ್ಟಾಫ್, ಮೇಡಮ್ ಇವತ್ತು ಡಿ ಎಸ್ ಪಿ ಜೊತೆ ಮೀಟಿಂಗ್ ಇದೆ ಅವರಿಗೆ, ಏನು ಗ್ರ್ಯಾಂಡ್ ಫಂಕ್ಷನ್ಗೆ ಡ್ರೆಸ್ ಡಿಸೈನ್ ಸೆಲೆಕ್ಷನ್ ಮಾಡೋದಕ್ಕೆ ಇದೆಯಂತೆ, ಆರ್ಡರ್ ತುಂಬ ಇರೋದ್ರಿಂದ ಸರಿಯಾಗಿ ನಿಮ್ಮ ಜೊತೆ ಮಾತುಕತೆ ಆಗಬೇಕು ಎಂದು ಹೇಳಿದ್ದಾರೆ. ಸರಿ, ಸಂಜೆ ನಾಲ್ಕು ಗಂಟೆಗೆ ಮೀಟಿಂಗನ್ನು ಏರ್ಪಡಿಸು ಎಂದು ಪವಿತ್ರ ಹೇಳಿದಳು. ಅಲ್ಲಿದ್ದ ಸ್ಟಾಫ್ ಎಲ್ಲ ಶೋಭಾರವರನ್ನು ಪವಿತ್ರಾಳನ್ನು ಮೇಡಮ್ ಎಂದು ಕರೆಯುತ್ತಿದ್ದನ್ನು ನೋಡಿ ಶೈಲಜಾ ಮತ್ತು ಅವಳ ತಾಯಿ ಬೆರಗಾದ್ರು. ಸೊಸೆ ಶೈಲಜಾ, ಇಷ್ಟೆಲ್ಲ ನೋಡಿದ ಮೇಲೆ ಈಗಲಾದರೂ ನಂಬಿಕೆ ಬಂತಾ? ಇಷ್ಟು ದೊಡ್ಡ ಶೋರೂಮ್ ನನ್ನ ಮತ್ತು ನನ್ನ ಮಗಳದ್ದಂತ? ನೀನು ನಿನ್ನ ಮನೆಯಲ್ಲಿ ಮಾತನಾಡುವ ರೀತಿಯಲ್ಲಿ ಇಲ್ಲಿ ಬಂದು ಬಾಯಿಗೆ ಬಂದ ರೀತಿಯಲ್ಲಿ ನನ್ನ ಜೊತೆ ಮಾತನಾಡಿದ್ಯಲ್ಲ, ಇನ್ನೂ ಒಂದು ಮಾತನಾಡಿದ್ರೂ ಕೂಡ ಇಲ್ಲಿ ವಾಚ್ಮ್ಯಾನ್ ನಿನ್ನನ್ನು ಒದ್ದು ಹೊರಗಾಗ್ತಾನೆ, ನೋಡ್ತಾ ಇರು ಎಂದು ಖಡಕ್ಕಾಗಿ ಶೋಭಾ ಅವರು ಹೇಳಿದರು. ಶೈಲಜಾಳಿಗೆ ಏನು ಮಾತನಾಡಬೇಕು ಎಂದು ಗೊತ್ತಾಗ್ತಿರ್ಲಿಲ್ಲ. ಅಯ್ಯೋ ದೇವ್ರೆ, ಅದೇ ಹೇಗೆ ಇವರು ಇಷ್ಟೊಂದು ದೊಡ್ಡ ಶೋರೂಮನ್ನು ತೆರೆದು ಬಿಸ್ನೆಸ್ ಮಾಡ್ತಿದ್ದಾರೆ? ಇವರಿಗೆ ಎಲ್ಲಿಂದ ಬಂತು ಅಷ್ಟೊಂದು ಹಣ? ಯಾರು ನೀಡಿದ್ರು? ಯಾರ ಸಹಾಯದಿಂದ ಸಹಕಾರದೊಂದಿಗೆ ಈ ಬಿಸ್ನೆಸ್ ಅನ್ನು ನಡೆಸ್ತಿದ್ದಾರೆ? ಈ ಹಳ್ಳಿ ಗುಗ್ಗುಗಳು ಈ ಸಿಟಿಗೆ ಬಂದು ಇಷ್ಟು ಇಂಪ್ರೂವ್ಮೆಂಟ್ ಆದ್ರ ಅದು ಸಾಧ್ಯನಾ? ನಾನು ಅಂದುಕೊಂಡೆ ಇಲ್ಲಿ ಅತ್ತೆ ಗುಡಿಸುವ ಕೆಲಸದಾಳುವಾಗಿ ಬಂದಿರಬಹುದು ಅಂತ, ಆದರೆ ನೋಡುವಾಗ ಬೇರೆನೇ ಚಮತ್ಕಾರ ಕಾಣ್ತಿದ್ಯಲ್ಲ. ಈಗ ಶೈಲಜಾಳಿಗೆ ದೇಹಕ್ಕೆ ಗಾಯವಾದರೂ ರಕ್ತ ಬರುತ್ತಿಲ್ಲ ಅನ್ನುವ ರೀತಿಯಲ್ಲಿ ನೋವಾಗ್ತಿದೆ. ಆದರೆ ಏನು ಹೊರಗಡೆ ಮಾತನಾಡಲು ಆಗ್ತಾ ಇಲ್ಲ. ಶೋಭಾ ಅವರು ಹೇಳ್ತಾರೆ, ನಮ್ಮ ಶೋರೂಮ್ಗೆ ಬಂದು ನೀನು ಬಟ್ಟೆ ಬರೆ ಇಷ್ಟಪಟ್ಟು ಖರೀದಿಸಿದ್ಯಾ, ಇದು ನಮ್ಮ ಶೋರೂಮ್ ಎಂದು ನಿನಗೆ ಗೊತ್ತಿಲ್ಲ ತಾನೆ? ನಿನಗೆ ಇನ್ನೂ ಡೌಟ್ ಇದ್ರೆ ಹೊರಗಡೆ ಹೋಗಿ ಅಲ್ಲಿ ಬರ್ದಿದೆ. ಶೈಲಜಾಳಿಗೆ ಹೊಟ್ಟೆ ಉರಿ ಜಾಸ್ತಿ ಆಗ್ತಾ ಇತ್ತು. ಇವರು ಮಾತನಾಡುವುದನ್ನು ನೋಡಿ ಪವಿತ್ರ ನೇರವಾಗಿ ಅತ್ತಿಗೆ ಹತ್ರ ಬರುತ್ತಾಳೆ. ಪವಿತ್ರ ನೇರವಾಗಿ ಕೌಂಟರಲ್ಲಿ ಬಿಲ್ ಮಾಡುತ್ತಿದ್ದ ರಿಸೆಪ್ಷನಿಸ್ಟ್ಗೆ ಫೋನ್ ಮಾಡುತ್ತಾಳೆ.
ನಿನ್ನ ಎದುರುಗಡೆ ಇದ್ದ ಕಸ್ಟಮರ್ಗೆ ಆ ಲೆಹೆಂಗಾ ಸೇಲ್ ಮಾಡೋದಿಲ್ಲ ಅಂತ ಹೇಳು, ಅವರಿಗೆ ಕೊಡಬೇಡ ಎಂದು ಹೇಳುತ್ತಲೇ ಕೂಡಲೇ, ಮೇಡಮ್, ನಿಮಗೆ ಈ ಲೆಹೆಂಗಾವನ್ನು ಕೊಡಲು ಸಾಧ್ಯ ಇಲ್ಲ, ನಮಗೆ ಮೇಲಿಂದ ಆರ್ಡರ್ ಬಂದಿದೆ, ಸಾರಿ, ಕ್ಷಮಿಸಿಬಿಡಿ ಎಂದು ತಿರುಗಿಸಿಕೊಡುತ್ತಾಳೆ. ಇಲ್ಲ ಇಲ್ಲ, ಇದು ನನಗೆ ತುಂಬ ಇಷ್ಟವಾಗಿದೆ, ನನಗೆ ಇದೇ ಡಿಸೈನ್ ಬೇಕು, ಇದೇ ಕೊಡಿ, ನಾನು ಹೆಚ್ಚು ಹಣವನ್ನು ಕೊಡುತ್ತೇನೆ ಎಂದು ಹಠ ಹಿಡಿಯುತ್ತಾಳೆ. ಇಲ್ಲ ಮೇಡಮ್, ನಮಗೆ ಆರ್ಡರ್ ಮಾಡಿದ್ದಾರೆ, ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಎಂದು ಹೇಳಿದಾಗ ಶೈಲಜಾ ಪವಿತ್ರಾಳನ್ನು ನೋಡುತ್ತಾಳೆ. ಆಗ ಶೈಲಜಾ, ಹೇಗಿದ್ಯಾ? ನಾನಿಲ್ಲಿ ಲೆಹೆಂಗಾ ಖರೀದಿಸಲು ಬಂದಿದ್ದೇನೆ, ನನಗೆ ಈ ಲೆಹೆಂಗಾ ಬೇಕಾಗಿದೆ ಎಂದು ಕೇಳುತ್ತಾಳೆ. ಇಲ್ಲ, ಇದು ನಾವು ಸೇಲ್ ಮಾಡೋದಿಲ್ಲ. ಇಷ್ಟೊಂದು ದೊಡ್ಡ ಮಾರುಕಟ್ಟೆಯಲ್ಲಿ ನಿಮಗೆ ಬೇರೆ ಶೋರೂಮಲ್ಲಿ ಲೆಹೆಂಗಾ ಸಿಗಬಹುದು, ನೀವು ಅಲ್ಲಿಂದ ಪರ್ಚೇಸ್ ಮಾಡಿ, ದಯವಿಟ್ಟು ಇಲ್ಲಿಂದ ಹೋಗಿ ಎಂದು ಖಡಕ್ಕಾಗಿ ಆರ್ಡರ್ ಮಾಡುತ್ತಾಳೆ. ಇಲ್ಲಿಂದ ಹೊರಡಿ ಎಂದು ಹೇಳಿ ಅಲ್ಲಿಂದ ಒಳಗಡೆ ಹೊರಡುತ್ತಾಳೆ. ಶೋಭಾ ಅವರು ಏನು ಮಾತನಾಡೋದಿಲ್ಲ, ಮುಗುಳ್ನಗುತ್ತಾ ಕುರ್ಚಿಯಲ್ಲಿ ಆ ಕಡೆ ಈ ಕಡೆ ತಿರುಗುತ್ತಾ ಇರುತ್ತಾರೆ. ಶೈಲಜಾಳಿಗೆ ಕೋಪ ತಡೆಯೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಆದರೆ ತನ್ನ ಮುಷ್ಟಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ತಮ್ಮನ ಮದುವೆ ಎಂಬ ಸಂಭ್ರಮವನ್ನು ಮರೆತು ಇವರ ಶೋರೂಮ್ ಬಗ್ಗೆ ಹೆಚ್ಚು ಚಿಂತಿಸಲು ತೊಡಗುತ್ತಾಳೆ. ನೇರವಾಗಿ ಮನೆಗೆ ಬಂದು ತನ್ನ ಗಂಡನಿಗೆ ಫೋನ್ ಕರೆ ಮಾಡುತ್ತಾಳೆ. ನರೇಶ್, ಎಲ್ಲಿದ್ಯಾ? ನಾನು ತವರು ಮನೆಗೆ ಬಂದು ಇಷ್ಟೊಂದು ದಿನವಾದರೂ ನೀನು ಇನ್ನೂ ಇಲ್ಲಿಗೆ ಬರಲಿಲ್ಲ. ನನ್ನ ತಮ್ಮನ ಮದುವೆ ದಿನ ಹತ್ರ ಬರ್ತಾ ಇದೆ, ಇನ್ನು ಒಂದೆರಡು ದಿನ ಬಾಕಿರೋದಷ್ಟೇ. ನೀನು ಕೂಡಲೇ ಇಲ್ಲಿಗೆ ಬರಬೇಕು. ಇಲ್ಲ, ನನಗೆ ಬರೋದಕ್ಕೆ ಆಗೋದಿಲ್ಲ. ನೀನು ಬರದಿದ್ರೆ ನಾನೇನು ಮಾಡಬೇಕು ಎಂದು ನನಗೆ ಗೊತ್ತಿದೆ. ನನ್ನ ಅಪ್ಪನಲ್ಲಿ ಹೇಳಿಸಿ ನಿನ್ನ ಕೆಲಸವನ್ನು ನಾನು ತೆಗೆಸಿಬಿಡುತ್ತೇನೆ. ಏನೇ ನೀನು ಏನಂತೀಯ? ನನ್ನನ್ನು ಪ್ರತಿ ಸಲಾನೂ ಎದುರಿಸಿ ಬೆದರಿಸಿ ಮಾಡಿಸೋದಕ್ಕೆ ನಾನೇನು ತೊಗಲುಗೊಂಬೆ ಅಂದುಕೊಂಡಿದ್ಯಾ? ನೀನು ನಿನ್ನ ಅಪ್ಪನಲ್ಲಿ ಹೇಳಿ ನನ್ನ ಕೆಲಸವನ್ನು ತೆಗೆಸಬೇಕು ಅಂತ ತೀರ್ಮಾನ ಮಾಡಿದ್ರೆ ತೆಗೆಸು. ಆ ಕೆಲಸ ನನಗೆ ಬೇಕಾಗಿಯೂ ಇಲ್ಲ. ನಾನು ಎಲ್ಲಿಯಾದರೂ ಕಷ್ಟಪಟ್ಟು ನನಗೆ ಕೆಲಸವನ್ನು ಹುಡುಕಿಕೊಂಡು ನನ್ನ ಜೀವನವನ್ನು ಸಾಗಿಸುತ್ತೇನೆ. ನಾನು ಇವತ್ತೇ ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬೇರೆ ಕೆಲಸವನ್ನು ಹುಡುಕ್ತೇನೆ. ನಿನ್ನ ಕೆಲಸ ನನಗೆ ಅಗತ್ಯ ಇಲ್ಲ ಎಂದು ಕೋಪದಲ್ಲಿ ಫೋನ್ ಕಟ್ ಮಾಡಿಬಿಟ್ಟ. ಶೈಲಜಾ ತವರು ಮನೆಯಿಂದ ತನ್ನ ಗಂಡನ ಮನೆಗೆ ಬರುತ್ತಾಳೆ. ಈ ಕಡೆ ನರೇಶ್ ಬೇರೆ ಊರಿಗೆ ಕೆಲಸದ ನಿಮಿತ್ತ ಹೋದವನು ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ. ಆದರೆ ಆತನಿಗೆ ಕೆಲಸದ ಕಾರಣ ಶೈಲಜಾ ಕೋಪಗೊಂಡಿದ್ದಳು. ಹೀಗೇನೆ ಪ್ರತಿದಿನವೂ ಜಗಳವಾಗ್ತಿತ್ತು. ಶೈಲಜಾ, ನಾನು ನಿಮ್ಮನ್ನು ನನ್ನ ಅಪ್ಪನಲ್ಲಿ ಹೇಳಿ ಕೆಲಸವನ್ನು ಬಿಡಿಸುತ್ತೇನೆ. ನನ್ನ ಅಪ್ಪ ಇಷ್ಟು ಒಳ್ಳೆಯ ಕೆಲಸವನ್ನು ನಿಮಗೆ ಮಾಡಿಸಿಕೊಟ್ಟದ್ದಕ್ಕಲ್ವಾ ಇಷ್ಟು ಅಹಂಕಾರ ದರ್ಪದಿಂದ ಮಾತನಾಡ್ತೀರಾ? ನೋಡುವ ಹೇಗೆ ನೀವು ಜೀವನ ಮಾಡ್ತೀರಿ ಅಂತ. ಇವಳ ಮಾತನ್ನು ಕೇಳಿ ಕೇಳಿ ಅವನಿಗೆ ಸುಸ್ತಾಗಿ ಬಿಡುತ್ತದೆ. ಒಂದು ದಿನ ಆತನೇ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ಬೇರೆ ಕೆಲಸವನ್ನು ಹುಡುಕಿಕೊಂಡು ಕೆಲಸಕ್ಕೆ ಸೇರಿಕೊಂಡಿರ್ತಾನೆ. ಆದರೆ ಅದರಲ್ಲಿ ಆತನಿಗೆ ಸ್ವಲ್ಪ ಮಟ್ಟಿನ ಸಂಬಳ ಸಿಗ್ತಿತ್ತು. ನರೇಶ್ ಅಷ್ಟೇನು ಖರ್ಚು ಮಾಡುತ್ತಿರಲಿಲ್ಲ. ಆದರೆ ಶೈಲಜಾಳಿಗೆ ಆಡಂಬರದ ಮಿತಿ ಇಲ್ಲದೆ ಖರ್ಚಿಗೆ ಹಣ ಇರಲಿಲ್ಲ.
ಆಕೆ ಆವಾಗಾವಾಗ ತವರು ಮನೆಗೆ ಹೋಗಿ ಅಥವಾ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಹಣವನ್ನು ಕೇಳಿಕೊಳ್ಳುತ್ತಿದ್ದಳು. ಅವರು ಏನೂ ಮಾತನಾಡದೆ ಬೇಕಾದಷ್ಟು ಹಣವನ್ನು ಮಗಳಿಗೆ ನೀಡುತ್ತಿದ್ದರು. ಮುದ್ದಿನ ಮಗಳು ಏನು ಕೇಳಿದ್ರೂ ಇಲ್ಲ ಅನ್ನದೆ ಕೊಡುತ್ತಿದ್ದರು. ಒಂದು ದಿನ ಶೈಲಜಾಳ ಅಪ್ಪ ಅಮ್ಮ ತೀರ್ಥಯಾತ್ರೆ ಹೋಗುತ್ತಾರೆ. ಹೋಗಿ ಮರಳಿ ಬರುವಾಗ ಆಕ್ಸಿಡೆಂಟ್ ಅಲ್ಲಿ ಇಬ್ಬರೂ ಕೂಡ ಈ ಲೋಕವನ್ನು ಬಿಟ್ಟು ಹೋಗುತ್ತಾರೆ. ತುಂಬಾ ದಿನಗಳವರೆಗೆ ಶೈಲಜಾ ಇದೇ ದುಃಖದಲ್ಲಿ ಮುಳುಗಿರ್ತಾಳೆ. ನರೇಶ್ ಅದೇ ಕೆಲಸಕ್ಕೆ ಹೋಗ್ತಿರ್ತಾನೆ. ಅವನ ಸಂಬಳದಿಂದ ಇವಳ ಖರ್ಚು ವೆಚ್ಚಕ್ಕೆ ಸಾಕಾಗ್ತಿರ್ಲಿಲ್ಲ. ಈಗ ಮನೆ ಆಡಳಿತ ಎಲ್ಲ ತಮ್ಮ ಮತ್ತು ತಮ್ಮನ ಹೆಂಡತಿಯ ಕೈಯಲ್ಲಿತ್ತು. ಒಂದು ದಿನ ತನಗೆ ಹಣ ಬೇಕು ಅಂತ ತವರು ಮನೆಗೆ ಹೋಗ್ತಾಳೆ. ಅಪ್ಪ ಅಮ್ಮ ತೀರಿ ಆರು ತಿಂಗಳಾದ ನಂತರ ಶೈಲಜಾ ತನ್ನ ತವರು ಮನೆಗೆ ಹೋಗಿದ್ದಳು. ಹೋಗಿ ಎರಡು ದಿನ ಅಲ್ಲಿ ನಿಂತು ತಾನಿನ್ನು ಹೊರಡಬೇಕು ಅನ್ನುವಷ್ಟರಲ್ಲಿ ತನ್ನ ತಮ್ಮನಲ್ಲಿ ನನಗೆ ಒಂದು ಲಕ್ಷ ರೂಪಾಯಿ ಹಣ ಬೇಕು ಎಂದು ಕೇಳುತ್ತಾಳೆ. ಶೈಲಜಾ, ನಾವು ಅಪ್ಪ ಅಮ್ಮ ನಿನಗೆ ಕೊಡುವಾಗ ಏನು ಮಾತನಾಡುತ್ತಿರಲಿಲ್ಲ. ಆದರೆ ಇನ್ನು ಮುಂದೆ ನೀನು ಕೇಳಿದಾಗ ಹಣ ಕೊಡಲು ಸಾಧ್ಯ ಇಲ್ಲ. ನೀನು ಹಣವನ್ನು ಬೇಕಾಬಿಟ್ಟಿ ಖರ್ಚು ಮಾಡಿಕೊಂಡ್ರೆ ನಾವೆಲ್ಲಿಂದ ಹಣ ಕೊಡಬೇಕು? ನಮಗೆ ಅಪ್ಪ ಅಮ್ಮ ನಿನಗೆ ಕೊಡುವಾಗ ಏನು ಮಾತನಾಡಲು ಆಗ್ತಿರ್ಲಿಲ್ಲ. ಅವರ ಮುದ್ದಿನ ಮಗಳೆಂದು ನಮ್ಮ ಕಷ್ಟವನ್ನು ತಿಳಿದುಕೊಳ್ಳದೆ ಎಲ್ಲವನ್ನೂ ನಿನಗೆ ಕೊಡುತ್ತಿದ್ರು. ಆದರೆ ನಮ್ಮ ಮಗ ಇಲ್ಲಿ ಎಷ್ಟು ಕಷ್ಟಪಡ್ತಿದ್ದಾನೆ, ಅವನ ಹೆಂಡತಿ ಏನ್ ಮಾಡ್ತಿದ್ದಾಳೆ, ಅವಳಿಗೆ ಏನು ಖರ್ಚು ಮಾಡುತ್ತಿದ್ದಾನೆ ಅನ್ನೋದನ್ನು ನೋಡ್ಲೇ ಇಲ್ಲ. ಮನೆಯಲ್ಲಿದ್ದ ಆಸ್ತಿಯನ್ನೆಲ್ಲ ನಿನ್ಗೇನೆ ಕೊಟ್ಟು ಖಾಲಿ ಮಾಡಿದ್ದಾರೆ. ಇನ್ನು ಮುಂದೆ ನಮ್ಮಲ್ಲಿ ಯಾವುದೇ ರೀತಿಯ ಹಣವಾಗ್ಲಿ ಆಸ್ತಿ ಆಗ್ಲಿ ಕೇಳಲು ಬರಬೇಡ. ಅಪ್ಪ ಅಮ್ಮ ನಿನ್ಗೆ ಮದುವೆ ಮಾಡಿರುವಾಗ ಬೇಕಾದಷ್ಟು ವರದಕ್ಷಿಣೆಯನ್ನು ಕೊಟ್ಟಿದ್ದಾರೆ. ಅದು ಅಲ್ಲದೆ ನೀನು ಬಂದು ಬಂದು ಕೇಳುವಾಗ ನಿನ್ಗೆ ಅಷ್ಟೋ ಇಷ್ಟೋ ಎಂದು ನೋಡದೆ ಕೊಟ್ಟು ಬಿಟ್ಟಿದ್ದಾರೆ. ನನ್ನ ಮಗಳು ಚೆನ್ನಾಗಿರ್ಬೇಕು, ನನಗೆ ಇರುವುದು ಒಬ್ಬಳೇ ಮುದ್ದಿನ ಮಗಳು, ಅವಳ ಜೀವನ ಚೆನ್ನಾಗಿ ಆಗ್ಬೇಕು ಅನ್ನೋದೇ ಅವರ ಉದ್ದೇಶವಾಗಿತ್ತು. ಆದರೆ ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ನೀನೇನ್ ಮಾಡಿದ್ದೆ? ಅವರು ಕೊಟ್ಟ ಹಣದಿಂದ ಏನಾದರೂ ಸಾಧನೆ ಮಾಡಿದ್ಯಾ? ಆ ಹಣದಿಂದ ಏನಾದರೂ ಮಾಡಲು ನೀನು ಪ್ರಯತ್ನಿಸಿದ್ಯಾ? ಇಲ್ಲ ತಾನೆ. ನೀನು ಒಂದು ದಿನವಾದರೂ ನಿನ್ನಲ್ಲಿದ್ದ ಹಣ ಅಲ್ಲದಿದ್ರೂ ಅವರು ಕೊಟ್ಟ ಹಣದಿಂದ ಒಂಚೂರು ಉಳಿತಾಯ ಮಾಡಿ ಅವರಿಗೆ ಒಂದು ಬಟ್ಟೆನಾದರೂ ತೆಗೆದುಕೊಟ್ಟಿದ್ಯಾ? ಇಲ್ಲ ತಾನೆ. ಯಾಕೆ ಕೊಡಬಾರ್ದು? ಅಷ್ಟು ಪ್ರೀತಿ ಇದ್ದಿದ್ರೆ ನೀನು ಒಂದು ಸೀರೆ ಏನಾದರೂ ಕೊಡ್ತಿದ್ದೆ ಅಲ್ವಾ? ಆದರೆ ನಾವು ಮಾತನಾಡಿಲ್ಲ. ಯಾಕೆ ಗೊತ್ತಾ? ಅಪ್ಪ ಅಮ್ಮನಿಗೆ ಬೇಸರ ಆಗ್ಬಾರ್ದು ಅಂತ ಹೇಳಿ. ಈ ಮಾತನ್ನು ಕೇಳಿದ ಶೈಲಜಾ ತಮ್ಮ ಮತ್ತು ತಮ್ಮನ ಹೆಂಡತಿಯ ರೂಪ ಬದಲಾವಣೆಯಾಗಿದೆ, ಅವರು ಅಪ್ಪ ಅಮ್ಮ ಹೋದ ನಂತರ ಫುಲ್ ತಿರುಗುತ್ತಿದ್ದಾರೆ ಎಂದೆಲ್ಲ ಅಂದುಕೊಂಡು ಕಣ್ಣೀರು ಹಾಕುತ್ತಾ ನೇರವಾಗಿ ಗಂಡನ ಮನೆಗೆ ಬಂದಳು. ಬಂದವಳೇ ನರೇಶ್ನಲ್ಲಿ, ರೀ, ನನ್ನ ತಮ್ಮ ಹೆಂಡತಿ ಬಂದ ನಂತರ ತೀರಾ ಬದಲಾಗಿ ಬಿಟ್ಟಿದ್ದಾನೆ, ನನಗೆ ಒಂದು ಪೈಸೆನೂ ಕೊಡೋದಿಲ್ಲ ಅಂತ ಹೇಳಿದ್ದಾನೆ. ಅವನಿಗೂ ಕಷ್ಟ ಇದೆಯಂತೆ, ಅವನು ಜೀವನ ಮಾಡಬೇಕಂತೆ, ಅವನ ಸಂಸಾರವನ್ನು ನೋಡ್ಕೊಳ್ಬೇಕಂತೆ, ಅಪ್ಪ ಅಮ್ಮ ಇರುವಾಗ ಕೊಟ್ಟಿದ್ದಾರಂತ ಹೇಳಿದ್ದಾನೆ. ಹಾಗೆ ಹೀಗೆ ಎಂದು ಒಂದೊಂದಾಗಿ ದೂರಲು ಪ್ರಾರಂಭಿಸಿದ್ಲು. ಆಗ ನರೇಶ್ ಹೇಳಿದ, ಅವರು ಒಳ್ಳೆಯವರಲ್ಲ, ನೀನೇನು ಒಳ್ಳೆಯವಳ? ನೀನು ಮದುವೆ ಆಗದ ನನ್ನ ತಂಗಿ ವಿದ್ಯಾಭ್ಯಾಸಕ್ಕಾಗಿ ಹಣ ಕೇಳಿದಾಗ ನೀನೇನ್ ಮಾಡಿದೆ? ಅವರಿಗೆ ಕೊಡಲು ನೀನು ಒಪ್ಪಿದ್ಯಾ? ಇಲ್ಲ ತಾನೆ. ನನ್ನ ಅಮ್ಮ ಮತ್ತು ತಂಗಿ ನನ್ನ ಜೊತೆನೇ ಇರಲಿ ಎಂದು ಹೇಳಿದಾಗ ನೀನು ಒಪ್ಕೊಂಡಿದ್ಯಾ? ಇದುವರೆಗೆ ನಿಮ್ಮ ತಂಗಿಗೆ ಮದುವೆ ಮಾಡಬೇಕು, ಅವಳಿಗೆ ಅದು ಕೊಡಬೇಕು ಇದು ಕೊಡಬೇಕು ಅಂತ ಏನಾದರೂ ಹೇಳಿದ್ಯಾ? ಈಗ ನಿನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ಮಾಡುವಾಗ ಅವರು ಮಾಡೋದು ತಪ್ಪು ಅಂತ ಗೊತ್ತಾಗುತ್ತಾ ಎಂದು ಕೇಳಿದ.
ನೋಡು ಶೈಲಜಾ, ನಿನ್ನ ಅಪ್ಪ ಅಮ್ಮ ನೀಡಿದ ಹಣವನ್ನು ನೀನು ಯಾವುದಾದ್ರೂ ಸರಿಯಾದ ಉದ್ದೇಶಕ್ಕೆ ಉಪಯೋಗಿಸಿದ್ರೆ ಇವತ್ತು ನಿನ್ನ ತಮ್ಮ ಮತ್ತು ಅವನ ಹೆಂಡತಿ ಬಳಿ ಕೇಳೋ ಪರಿಸ್ಥಿತಿ ಬರುತ್ತಿರಲಿಲ್ಲ. ಆದರೆ ನೀನು ಹಣವನ್ನೆಲ್ಲ ದುಂದುವೆಚ್ಚ ಮಾಡಿ ದುರುಪಯೋಗ ಪಡಿಸಿದ್ಯಾ. ಅದಕ್ಕೋಸ್ಕರ ಅವರು ನಾವು ಕಷ್ಟಪಟ್ಟು ಸಂಪಾದಿಸುವ ಹಣವನ್ನು ನಿನಗೆ ಕೊಡುವುದಿಲ್ಲ ಅಂತ ಹೇಳಿದ್ದಾರೆ. ಅವರು ಸರಿಯಾದ ರೀತಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ, ಅವರದ್ದೇನೂ ತಪ್ಪಿಲ್ಲ. ನೀನು ನನ್ನ ತಂಗಿ ಮತ್ತು ಅಮ್ಮ ಮನೆಯ ಬಾಗಿಲಿಗೆ ಬಂದಾಗ ಎಲ್ಲರ ಮುಂದೆ ಎಷ್ಟೊಂದು ಅವಮಾನ ಮಾಡಿದ್ಯಲ್ವಾ, ಮರೆತು ಬಿಟ್ಯಾ? ಅವರನ್ನು ಭಿಕಾರಿಗಳು ಅಂತೆಲ್ಲ ಬಾಯಿಗೆ ಬಂದ ಹಾಗೆ ಹೇಳಿದ್ಯಾ. ಅವರ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ, ಅವರ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿಲ್ಲ, ಅವರು ಮಾತಾಡೋ ಶೈಲಿ ಚೆನ್ನಾಗಿಲ್ಲ, ಅವರಲ್ಲಿ ಹಣವಿಲ್ಲ ಅಂತ ಹೇಳಿ ಅವರನ್ನು ದೂರ ಬಿಟ್ಟೆ, ಮನೆಯಿಂದ ಹೊರಗೆ ಹಾಕಿದೆ, ನನ್ನಿಂದ ದೂರ ಮಾಡಿದೆ. ಆದರೆ ಈಗ ನಿನಗೆ ಏನಾಯಿತು? ಕಾಲಚಕ್ರ ಅನ್ನೋದು ಯಾವಾಗಲಾದರೂ ಒಮ್ಮೆ ಬಂದೇ ಬರುತ್ತೆ. ಕರ್ಮ ಯಾರನ್ನೂ ಬಿಡೋದಿಲ್ಲ, ಅದು ಮಾಡಿದವನು ಅನುಭವಿಸಲೇಬೇಕು. ಈಗ ಶೈಲಜಾಳಿಗೆ ತಾನು ಮಾಡಿದ ತಪ್ಪುಗಳಿಂದ ನಾನು ಈ ರೀತಿಯ ಶಿಕ್ಷೆಯನ್ನು ಪಡೆಯುತ್ತಿದ್ದೇನೆ, ದೇವರು ನನಗೆ ಸರಿಯಾದ ಬುದ್ಧಿಯನ್ನು ಕಲಿಸಿದ್ದಾನೆ ಎಂದು ಅವಳಿಗೆ ಪಶ್ಚಾತ್ತಾಪ ಆಗುತ್ತಿತ್ತು.
ಏನು ಮಾಡಲು ಸಾಧ್ಯ?
ಆದರೆ ಏನು ಮಾಡಲು ಸಾಧ್ಯ?
ಮಾಡುವುದೆಲ್ಲ
ಮಾಡಿಯಾಗಿದೆ, ಇನ್ನು ಚಿಂತಿಸಿ ಫಲ ಏನುಂಟು ಎಂದು ಯೋಚಿಸ್ತಾಳೆ. ಆದರೆ ಪಶ್ಚಾತ್ತಾಪ ಅನ್ನೋದು ಬಂದ ಮೇಲೆ ಮನುಷ್ಯರು ಒಂದಲ್ಲ ಒಂದು ದಿನ ಸರಿಯಾಗುತ್ತಾರೆ. ಹಾಗೇನೆ ಆ ರಾತ್ರಿ ಊಟ ಮಾಡಿ ಮಲಗ್ತಾರೆ. ಆದರೆ ಶೈಲಜಾಳಿಗೆ ನಿದ್ದೆ ಬರುವುದಿಲ್ಲ. ಬೆಳಿಗ್ಗೆ ಏಳುತ್ತಲೇ ಗಂಡನಲ್ಲಿ, ರೀ, ನಿಮ್ಮ ಅಮ್ಮ ಮತ್ತು ತಂಗಿ ನಮ್ಮ ಊರಲ್ಲಿ ಬಹಳ ದೊಡ್ಡ ಶೋರೂಮನ್ನು ಪ್ರಾರಂಭಿಸಿದ್ದಾರೆ, ನಿಮಗೆ ಗೊತ್ತಿಲ್ವಾ? ಅಷ್ಟು ದೊಡ್ಡ ಶೋರೂಮ್ ಅದು, ಡಿಸೈನರ್ ಶೋರೂಮ್. ಅದಕ್ಕೆ ಶೋಭಾ ಡಿಸೈನರ್ ಶೋರೂಮ್ ಅಂತ ಹೆಸರಿಟ್ಟಿದ್ದಾರೆ. ಪ್ರಖ್ಯಾತ ಶೋರೂಮ್ ಅದು. ಅವರು ಆ ಮಟ್ಟಕ್ಕೆ ಬೆಳೆಯಲು ಕಾರಣ ಏನು ಅಂತ ಗೊತ್ತಿಲ್ಲ. ಆದರೂ ಅವರಲ್ಲಿ ಈಗ ಬೇಕಾದಷ್ಟು ಹಣ ಇರ್ಬೋದು. ಈಗ ನೀವು ಕಷ್ಟದಲ್ಲಿದ್ದೀರಾ, ನಿಮ್ಮ ಅಮ್ಮ ನಿಮಗೆ ಖಂಡಿತವಾಗಿಯೂ ಸಹಾಯ ಮಾಡಬಹುದು, ಒಂದ್ಸಲ ಹೋಗಿ ಕೇಳಿ ನೋಡಿ ಎಂದು ತನ್ನ ಗಂಡನಲ್ಲಿ ಹೇಳಿದಳು. ತನ್ನ ಗಂಡನನ್ನು ತುಂಬ ಒತ್ತಾಯಿಸಿ ಶೋಭಾ ಡಿಸೈನರ್ ಶೋರೂಮಿಗೆ ಕರೆದುಕೊಂಡು ಹೋಗುತ್ತಾಳೆ. ಹೋಗುತ್ತಿದ್ದಂತೆ ಅಣ್ಣನಿಗೆ ಆಶ್ಚರ್ಯ ಮತ್ತು ಸಂತೋಷವಾಗುತ್ತೆ. ಅಣ್ಣ ನರೇಶ್ ಒಳಗಡೆ ಹೋಗುತ್ತಿರುವಾಗಲೇ ತಂಗಿ ಪವಿತ್ರ ಓಡಿಕೊಂಡು ಬಂದು, ಏನಣ್ಣ, ನಾನು ನಿನಗೆ ಸರ್ಪ್ರೈಸ್ ಆಗಿ ತೋರಿಸ್ಬೇಕು ಅಂತ ನಿನ್ನನ್ನು ಫೋನ್ ಮಾಡಿ ಕರೆಯದಿದ್ದದ್ದು, ನಾಳೆ ಆದರೂ ಬರ್ತೀಯಾ ಎಂದು ಕಾಯುತ್ತಿದ್ದೆ. ಆದರೆ ಬರುವಾಗ ಎಷ್ಟು ಸಮಯ ಆಯ್ತಲ್ವಾ? ನನಗೆ ನೀವು ಇಷ್ಟೊಂದು ದೊಡ್ಡ ಶೋರೂಮ್ ಇಲ್ಲಿ ತೆರೆದಿದ್ದೀರಾ ಅಂತ ಗೊತ್ತೇ ಇಲ್ಲ ಪವಿತ್ರ. ನಿನ್ನ ಅತ್ತಿಗೆ ಹೇಳ್ತಾನೆ ಇದ್ಲು, ಹಾಗೆ ನಾವು ಇಲ್ಲಿಗೆ ಬಂದು ಬಿಟ್ವಿ ಎಂದು ನರೇಶ್ ಹೇಳಿದ. ಅಲ್ಲ ಪವಿತ್ರ, ಇಷ್ಟೊಂದು ದೊಡ್ಡ ಶೋರೂಮ್, ಇಷ್ಟೊಂದು ದೊಡ್ಡ ಬಿಸ್ನೆಸ್ ಮಾಡಲು ಹೇಗೆ ಸಾಧ್ಯವಾಯಿತು? ಏನು ಮಾಡಿದೆ? ಅಣ್ಣ, ಇದರಲ್ಲಿ ನಿನ್ನ ಕೈವಾಡವೂ ಇದೆ, ನಿನ್ನ ಪಾಲು ಕೂಡ ಇದೆ. ಶೈಲಜಾ ಇಡೀ ಶೋರೂಮನ್ನು ಸುತ್ತಾಡಲೆಂದು ಆ ಕಡೆ ಹೋದಳು. ಆಗ ಪವಿತ್ರ, ಅಣ್ಣ, ನೀನು ನನ್ನ ವಿದ್ಯಾಭ್ಯಾಸಕ್ಕೆಂದು ಹಣವನ್ನು ನೀಡ್ತಾ ಇದ್ದೆ ಅಲ್ವಾ? ನನಗೆ ವಿದ್ಯಾಭ್ಯಾಸವನ್ನು ಮಾಡಲು ಆಸಕ್ತಿ ಇರಲಿಲ್ಲ. ಅದಕ್ಕೆ ನಾನು ನೀನು ಕೊಟ್ಟ ಹಣವನ್ನು ಕೂಡಿಸಿಟ್ಟು ಮೊದಲಿಗೆ ಒಂದು ಹೊಲಿಗೆ ಯಂತ್ರವನ್ನು ಖರೀದಿಸಿದೆ. ಆ ಹೊಲಿಗೆ ಯಂತ್ರವನ್ನು ಹಿಡಿದುಕೊಂಡೇ ನಾನು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆದು ಬಿಟ್ಟೆ. ಹಾಗಾದರೆ ನಿನ್ನ ಪಾಲುಗಾರಿಕೆಯು ನನ್ನ ಬಿಸ್ನೆಸ್ಸಲ್ಲಿ ಇದೆ ತಾನೆ? ನೀನು ಅವತ್ತು ನನಗೆ ಹೊಲಿಗೆ ಯಂತ್ರ ತೆಗೆದುಕೊಡದಿದ್ರೆ ನಾನು ಈ ರೀತಿಯ ಮನಸ್ಸನ್ನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ.
ಅಷ್ಟರಲ್ಲಿ ಶೈಲಜಾ ಅಲ್ಲಿಗೆ ಬಂದಳು. ಅಮ್ಮ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನನಗೆ ಈಗ ತಪ್ಪಿನ ಅರಿವಾಗಿದೆ. ನಾವೀಗ ತುಂಬ ಕಷ್ಟದಲ್ಲಿದ್ದೇವೆ. ನಿಮ್ಮ ಮಗನಿಗೆ ಚಿಕ್ಕದಾದ ಸಂಬಳವಿರುವ ಕೆಲಸ ಇದೆ ಅಷ್ಟೇ. ಅದರಲ್ಲಿ ಜೀವನ ಮಾಡುವುದು ನಮಗೆ ಕಷ್ಟ ಆಗಿದೆ. ನಾವು ಸ್ವಲ್ಪ ಸಾಲದಲ್ಲಿ ಕೂಡ ಇದ್ದೇವೆ. ನಿಮ್ಮಲ್ಲಿ ಇಷ್ಟೊಂದು ಹಣ ಇರುವಾಗ ನಮಗೆ ಸ್ವಲ್ಪ ಕೊಡ್ಬೋದಲ್ವಾ, ಸಹಾಯ ಮಾಡ್ಬೋದಲ್ವಾ ಎಂದು ಕೇಳುತ್ತಾಳೆ. ನಾವು ಬೇರೆ ಯಾರೂ ಅಲ್ಲ ಅಲ್ವಾ, ನಿಮ್ಮ ಮಕ್ಕಳೇ ಅಲ್ವಾ? ನೀವು ನಿಮ್ಮ ಮಕ್ಕಳು ಕಷ್ಟದಲ್ಲಿದ್ದರೆ ನೀವು ಕಷ್ಟದಲ್ಲಿದ್ದ ಹಾಗೆ ಅಲ್ವಾ ಅಮ್ಮ? ಮಕ್ಕಳಿಗಿಲ್ಲದ ಹಣ ಮತ್ತೆ ಯಾರಿಗೆ ಅಮ್ಮ ಎಂದೆಲ್ಲ ಹೊಸ ನಾಟಕ ಮಾತುಗಳನ್ನು ಹೇಳುತ್ತಿರುವಾಗ ಪವಿತ್ರಾಳಿಗೆ ಕೋಪ ತಡೆಯಲು ಸಾಧ್ಯವಾಗಲಿಲ್ಲ.
ಮಕ್ಕಳಿಲ್ಲದ.
ಅತ್ತಿಗೆ, ನಿಮ್ಮಲ್ಲಿ ಅಷ್ಟೊಂದು ಹಣ ಇದ್ದಾಗ ಯಾಕೆ ಇದೆಲ್ಲ ನಿಮಗೆ ಸಂಬಂಧಗಳು ನೆನಪಾಗಿಲ್ಲ? ನನ್ನ ಅತ್ತೆ, ನನ್ನ ನಾದಿನಿ ಇಷ್ಟೊಂದು ಕಷ್ಟದಲ್ಲಿದ್ದಾರೆ. ಅವರ ವಿದ್ಯಾಭ್ಯಾಸವನ್ನು ನಾವು ನೋಡಿಕೊಳ್ಬೇಕು, ಅವರನ್ನು ಚೆನ್ನಾಗಿ ನೋಡಿಕೊಳ್ಬೇಕು. ಇದು ಬೇರೆ ಯಾರೂ ಅಲ್ಲ, ನನ್ನ ಗಂಡನ ಹೆತ್ತ ತಾಯಿ ಅಂತ ಯಾಕೆ ನಿಮಗೆ ನೆನಪಾಗ್ಲಿಲ್ಲ? ಈಗ ನಿಮ್ಮ ಮನೆಯವರು ನಿಮಗೆ ಕೊಡುವುದನ್ನು ನಿಲ್ಲಿಸಿದಾಗ ನಿಮಗೆ ಬುದ್ಧಿ ಬಂತ? ಅಪ್ಪನ ಮನೆಯ ಹಣ ಅಂತ ನೀವು ಅಹಂಕಾರ ಪಟ್ಟು ನನ್ನ ಅಣ್ಣನನ್ನು ಅವಮಾನಿಸ್ತಾ ಇದ್ರಿ. ಅವನಿಗೆ ಒಂದು ಒಳ್ಳೆಯ ಕೆಲಸ ಇತ್ತು, ಅದನ್ನು ಕೂಡ ನೀವು ನಿಮ್ಮ ಅಹಂಕಾರದಲ್ಲಿ ಕಳೆದುಕೊಂಡು ಬಿಟ್ರಿ. ಈಗ ನೋಡಿ, ನೀವು ಪಟ್ಟ ಅಹಂಕಾರಕ್ಕೆ ಸರಿಯಾದ ಶಿಕ್ಷೆ ಸಿಕ್ಕಿದೆ. ನೀವು ಮಾಡಿದ ಕರ್ಮ ನೀವು ಅನುಭವಿಸ್ತೀರಾ, ಎಲ್ಲಿಗೆ ಹೋಗುತ್ತೆ? ಈಗ ಅಮ್ಮನಲ್ಲಿ ಹಣ ಇದ್ದಾಗ ಅಮ್ಮ ಮಗ ಎಂಬ ಸಂಬಂಧ ನಿಮಗೆ ಗೊತ್ತಾಯ್ತಾ? ನಿಮಗೆ ಒಂದು ಪೈಸೆ ಇಲ್ಲಿಂದ ಸಿಗೋದಿಲ್ಲ. ಇದು ಬಂದವರಿಗೆಲ್ಲ ಹಣ ನೀಡಲು ಧರ್ಮಛತ್ರ ಅಲ್ಲ. ಹೊರಡಿ ಇಲ್ಲಿಂದ, ಹಣ ಕೇಳಿಕೊಂಡು ಬರಬಾರ್ದು. ಅತ್ತಿಗೆಗೆ ನೀಡುವಂಥದ್ದು ನಮ್ಮಲ್ಲಿ ಯಾವುದೂ ಇಲ್ಲ. ದಯವಿಟ್ಟು ಅತ್ತಿಗೆಯನ್ನು ಇಲ್ಲಿಂದ ಹೊರಡಲು ಹೇಳು. ಆಗ ನರೇಶ್ನ ಮುಖ ತುಂಬ ಬೇಸರದಲ್ಲಿತ್ತು. ಅದನ್ನು ನೋಡಿದ ಶೋಭಾರವರು, ಆಯಿತು, ಮಾಡಿದ್ದು ಅವರು ಅನುಭವಿಸ್ತಾರೆ, ಈಗ ನಮ್ಮಿಂದಾಗುವ ಸಹಾಯ ಮಾಡೋಣ ಎಂದು ಶೋಭಾ ಅವರು ಹೇಳಿದರು. ಆಗ ನರೇಶ್, ಬೇಡಮ್ಮ, ಅವಳಿಗೆ ಅವಳು ಮಾಡಿದ ತಪ್ಪು ಅರ್ಥವಾಗಬೇಕು. ನಾನು ಒಳ್ಳೆಯ ಕೆಲಸದಲ್ಲಿದ್ದೆ, ಅವಳ ಜೀವನ ಶೈಲಿ ತುಂಬ ಹೈಫೈ ಆಗಿತ್ತು. ಬೇಕಾದಷ್ಟು ಹಣವನ್ನು ದುಂದುವೆಚ್ಚ ಮಾಡುತ್ತಿದ್ಲು. ನಾನು ದುಡಿದ ಹಣ ಆದರೂ ನನಗೂ ಖರ್ಚು ಮಾಡಲು ಅಲ್ಲಿ ಅವಕಾಶನೇ ಕೊಡುತ್ತಿರಲಿಲ್ಲ. ಎಲ್ಲವನ್ನು ಒಂದು ಪೈಸೆಯನ್ನು ಬಿಡದೆ ಲೆಕ್ಕಾಚಾರವನ್ನು ಕೇಳಿ ಪಡೆಯುತ್ತಿದ್ಲು. ಅದಲ್ಲದೆ ತನ್ನ ಐಷಾರಾಮಿ ಬದುಕಿಗೋಸ್ಕರ ತನ್ನ ಅಪ್ಪ ಅಮ್ಮನಲ್ಲಿ ಆಗಾಗ ಹಣವನ್ನು ಕೇಳಿ ಪಡೆದುಕೊಳ್ಳುತ್ತಿದ್ಲು. ಇದರಿಂದ ಕ್ಲಬ್ಬು ಪಾರ್ಟಿ ಅಂತ ತನ್ನ ಫ್ರೆಂಡ್ಸ್ ಒಟ್ಟಿಗೆ ಹಣವನ್ನು ಖರ್ಚು ಮಾಡುತ್ತಿದ್ಲು. ತನ್ನ ಗಂಡ ಏನು, ಗಂಡನ ಭಾವನೆ ಏನು, ಗಂಡನ ಅಮ್ಮ ಅಂದ್ರೆ ಯಾರು, ತಂಗಿ ಅಂದ್ರೆ ಏನು, ಅವರಲ್ಲಿರುವ ಸಂಬಂಧ ಪ್ರೀತಿ ಹೇಗಿರುತ್ತೆ, ಅವರು ತನ್ನ ಗಂಡನಿಗೂ ಆಸೆ ಇದೆಯಲ್ಲ ಎಂದು ಯಾವುದನ್ನು ಲೆಕ್ಕ ಮಾಡಲಿಲ್ಲ. ತನ್ನ ಅಹಂಕಾರ ದರ್ಪದಿಂದ ನನ್ನನ್ನು ತುದಿ ಬೆರಳಲ್ಲಿ ಕುಣಿಸುತ್ತಿದ್ಲು. ಅವಳ ಅಪ್ಪನಲ್ಲಿ ಹೇಳಿ ನನಗೆ ಒಂದು ಕೆಲಸವನ್ನು ಸಿಗುವ ಹಾಗೆ ಮಾಡಿ ಅದನ್ನೇ ನನ್ನ ಜೊತೆ ತೊಗಳುಗೊಂಬೆ ಥರ ಆಟವಾಡಿಸ್ತಾ ಬೆದರಿಸ್ತಿದ್ಲು. ಪ್ರತಿ ಮಾತು ಮಾತಿಗೂ ಒಂದು ಮಾತನಾಡಿದ್ರೂ ನಿಮ್ಮನ್ನು ಕೆಲಸದಿಂದ ವಜಾ ಮಾಡಲು ಹೇಳುತ್ತೇನೆ, ಮತ್ತೆ ಅನುಭವಿಸ್ತೀರಾ ಮತ್ತೆ ಅನುಭವಿಸ್ತೀರಾ ಅಂತ ಹೇಳ್ತಾನೆ ಇದ್ಲು. ಈಗ ಅನುಭವಿಸ್ಲಿ. ಆಕೆ ಬುದ್ಧಿವಂತಳಾಗಿದ್ರೆ ತನ್ನ ಗಂಡನ ಕೆಲಸ ಹೋದ್ರೆ ನನಗೆ ಅದರಿಂದ ಅವಮಾನ, ನಾನೇ ಕಷ್ಟ ಪಡಬೇಕಾದೀತು ಎಂದು ಅವಳಿಗೆ ಗೊತ್ತೇ ಇಲ್ಲ. ಅಪ್ಪ ಅಮ್ಮನ ಹಣ ಸಿಗಬಹುದು ಅಂತ ಅಹಂಕಾರದಲ್ಲಿ ನನ್ನನ್ನು ಕಾಲಡಿಗೆ ಹಾಕಿ ಮೆಟ್ಟುತ್ತಿದ್ಲು. ನನಗೆ ಈಗ ಚಿಕ್ಕದಾದ ಸಂಬಳ ಇರುವ ಕೆಲಸ ಇದೆ, ಆದರೆ ಯಾವುದೇ ತೊಂದರೆ ಇಲ್ಲ.
ಆದರೆ ಅದರಲ್ಲಿ ಎಷ್ಟು ಖರ್ಚು ಮಾಡಲು ಸಾಧ್ಯ ಅಷ್ಟನ್ನು ಖರ್ಚು ಮಾಡಿದರೆ ಸಾಕು. ಜೀವನ ಏನು, ಎಷ್ಟು ಕಷ್ಟ ಇದೆ ಅಂತ ತಿಳಿದುಕೊಳ್ಳಲಿ. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪವನ್ನು ಪಡಲಿ. ನಿಮ್ಮ ಕಷ್ಟವನ್ನು ಆಕೆ ಏನು ಎಂದು ತಿರುಗಿ ಕೂಡ ನೋಡಲಿಲ್ಲ. ಎಷ್ಟೊಂದು ಅವಮಾನವನ್ನು ಮಾಡಿ ನಿಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಿದ್ದಾಳೆ. ನಾನು ನನ್ನ ಕಷ್ಟವನ್ನು ಯಾರ ಜೊತೆಗೇನೂ ಹೇಳಿಕೊಳ್ಳಲಾರದೆ ಎಷ್ಟೋ ಸಲ ಒಂಟಿಯಾಗಿ ಹಲವು ಸಮಸ್ಯೆಗಳನ್ನು ಯಾರನ್ನೂ ಹೇಳಲು ಸಾಧ್ಯವಾಗ್ತಿರಲಿಲ್ಲ. ಅದಕ್ಕೆ ಒಂದು ಗಟ್ಟಿಯಾದ ತೀರ್ಮಾನ ತೆಗೆದುಕೊಂಡು ಇವಳಿಗೆ ಸರಿಯಾದ ಬುದ್ಧಿ ಕಲಿಸಬೇಕು ಅಂತ ನನ್ನ ಕೆಲಸಕ್ಕೆ ನಾನೇ ರಾಜೀನಾಮೆ ಕೊಟ್ಟೆ. ಒಂದು ಚಿಕ್ಕ ಕೆಲಸವನ್ನು ಆಯ್ಕೆ ಮಾಡಿಕೊಂಡೆ. ಬೇಕಾದಷ್ಟು ಹಣ ಇದ್ದಾಗ ಹೇಗೆ ಬೇಕಾದರೂ ಆಡ್ತಾರೆ. ದೇವರು ಅದಕ್ಕೆ ಸರಿಯಾಗಿ ಅವಳ ಅಪ್ಪ ಅಮ್ಮನನ್ನು ಕರೆದುಕೊಂಡ. ಇಲ್ಲದಿದ್ದರೆ ಇವಳ ದರ್ಪ ಇನ್ನೂ ಇಳಿತಿರ್ಲಿಲ್ಲ. ಆದರೆ ಶೈಲಜಾಳಿಗೆ ಏನು ಮಾತನಾಡಬೇಕು, ತಾನು ತಪ್ಪು ಮಾಡಿದ್ದೇನೆ ಎಂದು ಗೊತ್ತಾಗಿ ತಲೆಯನ್ನು ಕೆಳಗಡೆ ಹಾಕಿ ಕಣ್ಣೀರು ಹಾಕುತ್ತಿದ್ದಳು. ನಮ್ಮಲ್ಲಿ ಹಣ ಇದೆ ಎಂದು ನಾವು ಅಹಂಕಾರ ದರ್ಪ ಯಾರಲ್ಲೂ ತೋರಿಸಬಾರ್ದು. ಹಿರಿಯರು ಅಂದರೆ ಯಾರು, ಯಾರಿಗೆ ಯಾವಾಗ ಎಲ್ಲಿ ಗೌರವ ನೀಡಬೇಕು, ಹೇಗೆ ಮಾತನಾಡಬೇಕು ಎಂದು ತಿಳಿದುಕೊಂಡರೆ ನಮಗೂ ಮುಂದೆ ಸಿಗಬೇಕಾದದ್ದೆಲ್ಲ ಸಿಗುತ್ತೆ. ಆದರೆ ಆ ಹಣವನ್ನು ಅವಳು ಮಾತ್ರ ಉಳಿಸಿಕೊಳ್ಳಲಿಲ್ಲ. ಬೇಕಾದ ಹಾಗೆ ದುಂದು ವೆಚ್ಚ ಮಾಡಿದಳು. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.